ಬರಲಿ ಚಾಲಕರ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಇನ್ಕಿಲಾಬ್ ಇನ್ಕಿಲಾಬ್! ಒಂದೇ ಒಂದೇ ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
ಕರ್ನಾಟಕ ವಾಣಿಜ್ಯ ವಾಹನ ಮಾಲೀಕರ ಹಾಗೂ ಚಾಲಕರ ಸಂಘದ ವತಿಯಿಂದ ಕೇಂದ್ರ ಸರ್ಕಾರದ ನೀತಿ ಧೋರಣೆಗಳನ್ನು ವಿರೋಧಿಸಿ ಬೆಂಗಳೂರು ಉತ್ತರ ತಾಲೂಕಿನ ದಾಸನಪುರ ಹೋಬಳಿಯ ದೇವಣ್ಣನಪಾಳ್ಯದಲ್ಲಿ ನೂರಾರು ಚಾಲಕರು ಕೇಂದ್ರ ಸರ್ಕಾರ ಕೂಡಲೇ ಹಿಂಪಡೆಯುವಂತೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದರು.
ಕೇಂದ್ರ ಸರ್ಕಾರಕ್ಕೆ ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕೇಂದ್ರ ಸರ್ಕಾರಕ್ಕೆ
ಸ್ವಲ್ಪ ಹಿಂದೆ ಬನ್ನಿ.
ಅನ್ಯಾಯ, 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 ಅನ್ಯಾಯ! ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಬೇಕು, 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 ಬೇಕು! ಅಯ್ಯಯ್ಯೋ, ಅಯ್ಯಯ್ಯೋ, ಡ್ರೈವರ್ಗಳಿಗೆ, ಡ್ರೈವರ್ಗಳಿಗೆ, ಚಾಲಕರಿಗೆ ಅಯ್ಯಯ್ಯೋ, ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು!
ಕರ್ನಾಟಕ ವಾಣಿಜ್ಯ ವಾಹನ ಮಾಲೀಕರ ಮತ್ತು ಚಾಲಕರ ಸಂಘದ ಸಂಸ್ಥಾಪನಾ ಅಧ್ಯಕ್ಷರಾದ ರವೀಶ್ ಎಂಪಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಿಎಚ್ ಕುಮಾರ್, ಖಜಾಂಚಿ ರಮೇಶ್ ಎಚ್ಎಲ್, ಗೌರವಾಧ್ಯಕ್ಷ ಕಿರಣ್ ಕುಮಾರ್ ಬಿಟಿ ಸೇರಿದಂತೆ ಚಾಲಕರ ಸಂಘದ ಇನ್ನಿತರರು ಕೇಂದ್ರ ಸರ್ಕಾರದ ನೀತಿಗಳಿಂದ ಚಾಲಕರು ವಾಹನ ಚಾಲನೆ ಮಾಡಲು ಕಷ್ಟಕರವಾಗುತ್ತಿದೆ. ಕೇಂದ್ರ ಸರ್ಕಾರ ಇಂತಹ ನೀತಿಗಳನ್ನು ಕೂಡಲೇ ಹಿಂಪಡೆಯಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ರಾಜ್ಯದ ಎಲ್ಲ ಚಾಲಕರುಗಳು ಸೇರಿ ಉಗ್ರ ಪ್ರತಿಭಟನೆಗಳನ್ನು ಮಾಡುವ ಇಚ್ಛೆ ಹೊಂದಿದ್ದೇವೆ. ಸದ್ಯಕ್ಕೆ ಎಲ್ಲಾ ಚಾಲಕರುಗಳು ಸೇರಿ ವಾಹನಗಳನ್ನು ಚಾಲನೆ ಮಾಡುವ ವಿಚಾರವಾಗಿ ತೀರ್ಮಾನ ಕೈಗೊಳ್ಳಲಿದ್ದೇವೆ ಎಂದು ತಿಳಿಸಿದರು.
ಕರ್ನಾಟಕ ವಾಣಿಜ್ಯ ವಾಹನ ಮಾಲೀಕರ ಮತ್ತು ಚಾಲಕರ ಸಂಘದ ರಾಜ್ಯಾಧ್ಯಕ್ಷರಾದ ರವೀಶ್ ಮಾತಾಡ್ತಾ ಇರೋದು. ನೋಡಿ, ನಮ್ಮ ಚಾಲಕರುಗಳಿಗೆ ನಮ್ಮ ಕೇಂದ್ರ ಸರ್ಕಾರ ತಂದಿರುವಂಥ ಒಂದು ನಿಟ್ಟು 106 106/A2 ಈ ಕಾಯ್ದೆಯನ್ನು ಹಿಂಪಡಿಬೇಕು ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಈ ದಿನದಲ್ಲಿ ರೋಡ್ ಶೋವನ್ನು ಮಾಡ್ತಾ ಇದ್ದೀವಿ.
ಸರ್ ನಮಸ್ತೆ. ಕರ್ನಾಟಕ ವಾಣಿಜ್ಯ ವಾಹನ ಮಾಲೀಕರ ಮತ್ತು ಚಾಲಕರ ಸಂಘದಿಂದ ಪ್ರಧಾನ ಕಾರ್ಯದರ್ಶಿ ಮಾತಾಡ್ತಾ ಇರೋದು. ಏನು ನಮ್ಮ ಈ ಕೇಂದ್ರ ಸರ್ಕಾರ ಜಾರಿ ಮಾಡಿರುವಂಥ ಕಪ್ಪು ಕಾನೂನು ಅಂದರೆ 106/1, 106/2 ಏನಿದೆ, ಆ ಒಂದು ಕಾನೂನನ್ನು ಹಿಂಪಡೆಯೋವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಅನಿರ್ದಿಷ್ಟಾವಧಿ ಹೋರಾಟ ನಡೆಯುತ್ತೆ. ದಯವಿಟ್ಟು ಎಲ್ಲ ಚಾಲಕರು ಇದಕ್ಕೆ ಬೆಂಬಲ ಕೊಟ್ಟು ಪ್ರತಿಯೊಬ್ಬರು ಈ ಒಂದು ಏನು ಕಾನೂನು ಹಿಂತೆಗೆಯುವವರೆಗೂ ಎಲ್ಲರೂ ನಮಗೆ ಸಾಥ್ ಕೊಡಿ ಅಂತ ಕೇಳ್ಕೊತಾ ಇದ್ದೀವಿ.
ನಮ್ಮ ಸಂಘಟನೆ ಒಳಗೆ ಹಲವಾರು ರಾಜ್ಯಗಳಿಂದ ಹಲವಾರು ಸಂಘಟನೆಗಳು ಸೇರಿ, ನಮ್ಮ ಸಂಘಟನೆ ಒಂದೇ ಅಲ್ಲದೆ ಕೆಲವಾರು ಸಂಘಟನೆಗಳು, ಏನು KCTA ಇರ್ಬೋದು, ಇನ್ನೊಂದು ಮತ್ತೊಂದು ಎಲ್ಲ ಸಂಘಟನೆ, ಫೆಡರೇಷನ್ ಆಫ್ ಕರ್ನಾಟಕ, ಪ್ರತಿಯೊಂದು ಸಂಘಟನೆಯವರು ನಮಗೆ ಸಾಥ್ ಕೊಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಸಂಘಟನೆಯವರು, ಎಲ್ಲ ಚಾಲಕರು, ಎಲ್ಲ ಮಾಲೀಕರು, ಹಾಗಾಗಿ ಸ್ವಂತ ಗಾಡಿ ಮಡಗಿರುವಂಥ ಕಾರ್ಮಿಕ ಕಾರ್ಖಾನೆಯವರು ಮತ್ತು ಗೋಡನ್ನವರು ಎಲ್ಲರೂ ನಮಗೆ ಸಾಥ್ ಕೊಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಚಾಲಕರಿಗೆ ಆಗುವಂಥ ತೊಡಕು ಅಂದರೆ 106/1, 106/2 ಏನು ಕಾನೂನು ತಂದಿದೆ, ಇದು ಮೊದಲಿಗೆ ದಂಡ ಮಿತಿ ಕಮ್ಮಿ ಇತ್ತು. ಈಗ 10 ವರ್ಷ ಜೈಲು, 7 ಲಕ್ಷ ದಂಡ ಅಂತ ಮಾಡಿದ್ದಾರೆ. 7 ಲಕ್ಷ ದಂಡ ಒಬ್ಬ ಚಾಲಕನ ಹತ್ರ ಇದ್ದರೆ 7 ಲಕ್ಷ ದಂಡ ಕಟ್ಟೋದಕ್ಕೆ ಅವನೇನಕ್ಕೆ ಡ್ರೈವಿಂಗ್ ಕೆಲ್ಸಕ್ಕೆ ಬರ್ತಿದ್ದ ಅಲ್ವಾ? ಆ 7 ಲಕ್ಷ ದುಡ್ಡು ಇಲ್ಲದೆ ಇರೋದ್ರಿಂದ ನಾವು 7 ಲಕ್ಷ ದಂಡ ಮತ್ತು 10 ವರ್ಷ ಸಜೆ ವಾಪಸ್ ತಗೊಬೇಕು ಅಂತ ನಾವು ಕೇಳ್ಕೊಂತ ಇದ್ದೀವಿ. ಉಗ್ರವಾದ ಹೋರಾಟ ಮಾಡ್ತೀವಿ ಸರ್, ಉಗ್ರವಾದ ಹೋರಾಟ ಮಾಡ್ತೀವಿ.
ಉಗ್ರವಾದ ಹೋರಾಟ ಮಾಡ್ತಾ ಇದೀವಿ.
ಅದು ಅನಿರ್ದಿಷ್ಟಾವಧಿ, ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತೀವಿ.